ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಶಕುಂತಲಾ ಇಬ್ಬರು ಕೂಡ ಸೇರಿಕೊಂಡು ದೊಡ್ಡ ಮಹಾ ಸಂಚನೆ ಮಾಡೋದ್ರ ಮುಖಾಂತರ ಸತ್ಯವನ್ನ ಬಟಾಬೈಲ್ ಮಾಡಬೇಕು ಅಂತ ದೊಡ್ಡ ಒಂದು ತಂತ್ರವನ್ನೇ ಮಾಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾರ್ಗವಿಯ ಪ್ಲ್ಯಾನ್ಗೆ ನಿಜಕ್ಕೂ ಕೂಡ ಫಲ ಸಿಗತ್ತಾ? ಭಾರ್ಗವಿ ಪ್ಲ್ಯಾನ್ ಸಕ್ಸಸ್ ಆಗತ್ತಾ? ಅರ್ಜುನ್ ಮುಂದೆ ಸತ್ಯ ದರ್ಶನವಾಗತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿ ಋತುನ ಮದುವೆ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡೋದು ಅರ್ಜುನ್. ಅದಕ್ಕೆ ಸರಿಯಾಗಿ ಇಲ್ಲಿ ವಿಕ್ಕಿ ರೀತು ಮದುವೆ ಕೂಡ ಫಿಕ್ಸ್ ಆಗುತ್ತೆ. ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಗ್ರ್ಯಾಂಡಾಗಿ ಮದುವೆಯ ಒಂದು ಸಂಭ್ರಮದಲ್ಲಿ ಪಾಲ್ದಾರರಾಗಿರ್ತಾರೆ. ಬಟ್ ಇದರ ನಡುವೆ ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆದ ವಿಕ್ಕಿಯನ್ನು ಅರೆಸ್ಟ್ ಮಾಡಬೇಕು ಅಂತ ಸಾಕ್ಷಿ ಸಮೇತ ಪೊಲೀಸ್ ಅವ್ರ ಜೊತೆ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟು ವಿಕ್ಕಿನ ಹಿಡ್ಕೊಂಡು ಎಳ್ಕೊಂಡು ಹೋಗುವ ಹಾಗೆ ಮಾಡ್ತಾಳೆ. ಕೊನೆಗೂ ಇಲ್ಲಿ ವಿಕ್ಕಿ ರೀತು ಕುತ್ತಿಗೆಗೆ ತಾಳಿ ಕಟ್ಟಾಗಿರುತ್ತೆ. ಇದರಿಂದ ಅರ್ಜುನ, ಜಿ ಪಿ ಪಾಟೀಲ್ ಎಲ್ಲರೂ ಕೂಡ ಭಾರ್ಗವಿ ವಿರುದ್ಧ ರುಚ್ಚುಗೇಳ್ತಾರೆ. ಈ ಕಡೆ ಅರ್ಜುನ್ ಅಂತೂ ತನ್ನ ತಂಗಿಯ ಬದುಕು ಹಾಳಾಗೋಯ್ತು, ಅವಳು ಪ್ರೆಗ್ನೆಂಟ್ ಆಗಿದ್ಲು, ಈಗ ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನನ್ನ ತಂಗಿ ಬದುಕನ್ನೇ ಹಾಳು ಮಾಡ್ಬಿಟ್ರಿ, ಸಂಧ್ಯಾ ಹೇಗೋ ಸತ್ತೋದ್ಲು, ಆದ್ರೆ ಈಗ ನನ್ನ ತಂಗಿ ಬದುಕು ಕೂಡ ಸರ್ವನಾಶ ಆಯ್ತಲ್ಲ, ನನ್ನ ಮಾತಿಗೆ ರೆಸ್ಪೆಕ್ಟ್ ಮಾಡಿಲ್ವಲ್ಲ ನೀವು ಅಂತ ಹೇಳಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮಗೆ ಕ್ಷಮೆ ಇಲ್ಲ ಅಂತ ಹೇಳ್ಬಿಡ್ತಾನೆ ಅರ್ಜುನ್. ಇದರಿಂದ ನಿಜಕ್ಕೂ ಕೂಡ ಭಾರ್ಗವಿ ಕಣ್ಣೀರು ಹಾಕ್ತಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ಯಾರು ಗೊತ್ತು, ವಿಕ್ಕಿ ಮತ್ತೆ ರೀತುನೇ ಸೇರ್ಕೊಂಡು ನಾಟಕ ಮಾಡಿರ್ಬೋದಲ್ವಾ, ರೀತು ಪ್ರೆಗ್ನೆಂಟ್ ಆಗದೆ ಇರ್ಬೋದಲ್ವಾ, ಅಂದಾಗ ಯಾವುದೇ ಹೆಣ್ಣು ಕೂಡ ಈ ಒಂದು ವಿಷಯದಲ್ಲಿ ಸುಳ್ಳನ್ನ ಹೇಳುವುದಿಲ್ಲ ಅಂತ ಭಾರ್ಗವಿಗೆ ಹೊಡೆಯುವುದಕ್ಕೆ ಮುಂದಾಗ್ಬಿಡ್ತಾರೆ ಅರ್ಜುನ್. ತದನಂತರ ಭಾರ್ಗವಿ ಮನೆಗೆ ಬಂದ್ರೆ ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು ಭಾರ್ಗವಿ ಅಂತ ಜಿ ಪಿ ಪಾಟೀಲ್ ಭಾರ್ಗವಿಯನ್ನ ಮನೆಯಿಂದ ಓಡಿಸೋಕೆ ಮುಂದಾಗ್ತಾರೆ. ಇದರ ನಡುವೆ ಅರ್ಜುನ್ ಕೂಡ ಆ ಒಂದು ಡಿಸಿಷನ್ ಸರಿ, ಕರೆಕ್ಟ್ ಆಗಿ ಡಿಸಿಷನ್ ತಗೊಂಡಿದ್ದೀರಾ ಇವರು, ಅದಕ್ಕೆ ಡಿಸರ್ವ್ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದಾಗ ಅರ್ಜುನ್ ಭಾರ್ಗವಿಯ ಕೈ ಹಿಡಿದು ನಾನು ಕೂಡ ನಿಮ್ ಜೊತೆ ಬರ್ತೀನಿ, ನೀವು ನನ್ನ ಮಾತನ್ನ ಮೀರಿರ್ಬೋದು, ನೀವು ನನ್ನ ಮಾತಿಗೆ ರೆಸ್ಪೆಕ್ಟ್ ಮಾಡದೆ ಇರ್ಬೋದು, ನನ್ನ ಮಾತು ಕೊಟ್ಟ ಮಾತನ್ನ ಮರ್ತಿರ್ಬೋದು, ಬಟ್ ನಾನು ನಿಮ್ಮ ಹಾಗೆ ಮಾಡೋಕ್ಕಾಗಲ್ಲ ಅಲ್ವಾ, ಕಷ್ಟ ಸುಖದಲ್ಲಿ ಎರಡರಲ್ಲೂ ಕೂಡ ನಿಮ್ಮ ಜೊತೆಯಾಗಿರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಈಗಲೂ ಕೂಡ ನಾನೇ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಇದರ ನಡುವೆ ಶಕುಂತಲಾ ಬಂದು ಯಾವುದೇ ಕಾರಣಕ್ಕೂ ಅರ್ಜುನ್ ಮತ್ತೆ ಭಾರ್ಗವಿ ಹೋಗ್ಬಾರ್ದು, ಯಾಕೆ ಜೆ ಪಿ ಜೂನಿಯರ್ ಲಾಯರ್ ಮುಂದೆ ಸೋತೋಗ್ತೀನಿ ಅನ್ನೋ ಭಯನ ಅಂತ ಹೇಳಿ ಧೈರ್ಯ ಇದ್ರೆ ಅವಳನ್ನ ಎದುರಿಸು, ಕೇಸಲ್ಲಿ ಗೆದ್ದು ನೋಡು ಅಂತ ಚಾಲೆಂಜ್ ಮಾಡ್ತಾರೆ. ಈ ಒಂದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದಂತ ಜಿ ಪಿ ಭಾರ್ಗವಿ ಮನೆಯಲ್ಲೇ ಇರಬೇಕು, ಆ ಒಂದು ಕೇಸಲ್ಲಿ ಅವಳನ್ನ ಸೋಲಿಸ್ತೀನಿ ಅಂತ ಹೇಳಿ ಆಕೆಗೆ ಸವಾಲನ್ನ ಹಾಕ್ತಾರೆ. ಜೊತೆಗೆ ಭಾರ್ಗವಿ ಕೂಡ ಸವಾಲನ್ನ ಸ್ವೀಕರಿಸ್ತಾಳೆ. ಜೊತೆಗೆ ಒಂದು ಕಂಡೀಷನ್ ಕೂಡ ಇರುತ್ತೆ, ಭಾರ್ಗವಿ ಸೋತ್ರೆ ಬಾರ್ ಕೌನ್ಸಿಲ್ ಮುಂದೆ ಅವಳ ಸರ್ಟಿಫಿಕೇಟ್ ಅನ್ನ ಸರೆಂಡರ್ ಮಾಡಬೇಕು ಅಂತ. ಈ ಕಡೆ ಜಿ ಪಿ ಕೂಡ ನಾನ್ ಸೋತ್ರೆ ನಾನ್ ನನ್ನ ಸರ್ಟಿಫಿಕೇಟ್ ಅನ್ನ ಸರೆಂಡರ್ ಮಾಡ್ತೀನಿ ಅಂತ ಕೂಡ ತಿಳಿಸ್ತಾರೆ. ತದನಂತರ ಇಲ್ಲಿ ಜಿ ಪಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದು ಬೃಂದಾಗೆ ಸ್ವಲ್ಪ ಕೂಡ ಇಷ್ಟ ಆಗುದಿಲ್ಲ. ಅದೇ ಕಾರಣಕ್ಕೆ ಜಿ ಪಿ ಹತ್ರ ಹೋಗಿದೆ, ಏನ್ ಮಾವ ನೀವ್ ಯಾಕೆ ಆ ಬೃಂದಾನ ಅತ್ತೆ ಮಾತು ಕಟ್ಕೊಂಡು ನೀವು ಮನೆಯಿಂದ ಹೊರಗಡೆ ದಬ್ಬ ದಬ್ಬದೆ ಮನೇಲೇ ಇಟ್ಕೊಂಡೆ, ಖಂಡಿತ ನೀವು ಅಜ್ಜಿ ಮಾತನ್ನ ಕೇಳಬಾರ್ದಿತ್ತು, ನೀವು ನಿಮ್ಮ ಅಮ್ಮನ ಮಾತನ್ನ ಕೇಳ್ಕೊಂಡು ಈ ರೀತಿ ಭಾರ್ಗವಿಯನ್ನ ಮನೇಲಿ ಇಟ್ಕೊಂಡಿದ್ದು ಖಂಡಿತ ತಪ್ಪು ಅಂತ ಅನ್ನಿಸ್ತದೆ ನನಗೆ ಅಂತ ಬೃಂದ ಹೇಳ್ದಾಗ, ನನಗೆ ತಪ್ಪು ಸರಿ ಯಾವುದು ಅಂತ ಹೇಳ್ಕೊಡೋಕ್ ಬರ್ತಿದ್ಯಾ ನೀನು, ನನ್ ಮುಂದೆನೆ ಮಾತಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನೋಡು, ನಿನ್ನ ನಿಂದಾನೇ ಇಷ್ಟೆಲ್ಲ ಆಗಿರೋದು, ನಿನ್ನ ಮಾತನ್ನ ನಂಬಿ ನಾನು ಮೋಸ ಹೋದೆ. ಇಷ್ಟು ದಿನ ನನಗೆ ಹೇಗೆ ಬೇಕು ಹಾಗೆ ಕೇಸನ್ನು ನಡೆಸ್ತಿದ್ದೆ, ಆದರೆ ಈ ಬಾರಿ ನಾನು ನಿನ್ನ ಕೈ ಕೊಟ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟೆ, ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ರಿಂದನೇ ಇಷ್ಟೆಲ್ಲ ಆಯಿತು. ನೀನು ಭಾರ್ಗವಿಯನ್ನ ಅಬ್ಸರ್ವ್ ಮಾಡ್ತಿದ್ದೀನಿ ಅಂತ ಹೇಳಿದೆ, ಆದರೆ ಅವಳು ಕೇಸನ್ನೇ ತಗೊಂಡು ಇಷ್ಟೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದಾಳೆ. ಅದಕ್ಕೆ ಹೇಳೋದು ಹೆಣ್ಮಕ್ಳನ್ನ ನಂಬಾರ್ದು, ಹೆಣ್ಮಕ್ಳ ಕೈಗೆ ನಿಜವಾಗ್ಲೂ ಏನನ್ನ ಕೊಡಬಾರ್ದು ಅಂತ ಹಾಳು ಮಾಡ್ಬಿಟ್ಟಿಯಲ್ಲ. ಇವತ್ತು ನನ್ನ ಶಕ್ತಿ ಸಂಬಂಧ ಹಾಳಾಗಿದೆ, ಯಾವುದೇ ಕಾರಣಕ್ಕೂ ನನ್ನ ಶಕ್ತಿ ಸಂಬಂಧ ಹಾಳಾಗಬಾರ್ದು, ಅದು ಹಾಳಾಗಬಾರ್ದು ಹಾಳಾಗಬಾರ್ದು ಅಂದ್ರೆ ಈ ಒಂದು ಕೇಸನ್ನ ನಾನು ತಗೊಂಡೆ ಪ್ರೂವ್ ಮಾಡ್ಬೇಕಾಗತ್ತೆ ಶಕ್ತಿ ಮುಂದೆ, ಅದಕ್ಕೇನೆ ಭಾರ್ಗವಿನ ಮನೇಲಿ ಇಟ್ಕೊಂಡಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಕ್ಷಿಯವರು, ಅಯ್ಯೋ ಈ ಬೃಂದನ ನಂಬೇಡಿ ಮಾವ, ಈ ಬೃಂದದಿಂದನೇ ಇಷ್ಟೆಲ್ಲ ಆಗಿರೋದು, ಅಕ್ಕ ತಂಗಿರಿಬ್ರು ಸೇರ್ಕೊಂಡೆ ಇಷ್ಟೆಲ್ಲ ಮಾಡಿರೋದು, ಭಾರ್ಗವಿ ಒಬ್ಳಿ ಅಂತೂ ಖಂಡಿತ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇವಳು ಕೂಡ ಕೈ ಜೋಡಿಸಿದಾಳೆ ಅಂತ ಹೇಳಿದಾಗ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಭಾರ್ಗವಿಯಿಂದ ಯಾರು ಇದ್ದಾರೆ ಅಂತ, ಬಟ್ ಯಾರು ಅಂತ ಗೊತ್ತಿಲ್ಲ, ಹಾಗಿದ್ರೆ ನೀನೇನಾ ಅದು ಅಂತ ಜಿ ಪಿ ಕೇಳ್ತಿದ್ರೆ, ಅಯ್ಯೋ ಮಾವ ನೀವು ಯಾಕೆ ಆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನಾನು ಅವಳನ್ನ ಎಣ್ಣೆಗೆ ಕಣ್ಣು ಬಿಟ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡಿದ್ದೀನಿ, ನಿಜಕ್ಕೂ ನನಗೆ ಗೊತ್ತಾಗ್ಲಿಲ್ಲ ಅಷ್ಟೇ, ದಯವಿಟ್ಟು ನನ್ನ ನಂಬಿ, ನಾನು ಯಾವತ್ತೂ ಕೂಡ ನಿಮ್ಮ ವಿರುದ್ಧ ಸಂಚೆ ಮಾಡಿಲ್ಲ, ನನ್ನ ಕೈಯಿಂದ ಆದಷ್ಟು ಪ್ರಯತ್ನ ಮಾಡಿದ್ದೀನಿ ಅಂತಾನೆ ಬೃಂದ ಹೇಳ್ತಾಳೆ. ಇನ್ನೂ ಕೂಡ ಯಾಕೆ ಮಾವ ಇವಳನ್ನ ಇಲ್ಲೇ ಇಟ್ಕೊಂಡಿದ್ರ ಅಂದ್ರೆ ಚರಣ್ ಹೆಂಡತಿ ಅಂತ ಇವಳನ್ನ ಇಟ್ಕೊಂಡಿರೋದು, ಜೊತೆಗೆ ಇಷ್ಟು ದಿನ ಹೇಗೆ ದರ್ಬಾರ್ ಮಾಡ್ತಿದ್ಲು, ಇನ್ನು ಮುಂದೆ ಅದು ಸಾಧ್ಯ ಇಲ್ಲ, ಮೊದಲೆಲ್ಲ ಹೇಗೆ ಮೂಲೆಯಲ್ಲಿದ್ಲು ಅದೇ ರೀತಿ ಅವನ ಹೆಂಡತಿ ಅನ್ಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಇಟ್ಕೋತಾಳೆ ಅಷ್ಟೇ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದಾಗಿ ನಿಜಕ್ಕೂ ಬೃಂದ ಏನಾಗ್ತದೆ ಇಲ್ಲಿ, ಇಲ್ಲ ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಖಂಡಿತವಾಗ್ಲೂ ಇದನ್ನೇ ಇವರನ್ನೇ ನೆನ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನನಗೆ ಈ ಮನೆಯಿಂದ ಗೇಟ್ ಪಾಸ್ ಸಿಗುತ್ತಾ ಇಲ್ಲ, ನಾನೇ ಏನಾದರೂ ಮಾಡಬೇಕು ಅಂತ ಅನ್ಕೋತಾಳೆ. ಈ ಕಡೆ ಚರಣ್ ಕೂಡ ಇನ್ನು ಮುಂದೆ ಯಾವುದೋ ಮೂಲೆಯಲ್ಲಿ ಬಿದ್ದಿರುವ ಅಪ್ಪ ಹೇಳ್ದಾಗ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಬೃಂದಾಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅತ್ತ ಕಡೆ ಶಕುಂತಲಾ ಮತ್ತೆ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡು ಪ್ಲಾನ್ ಮಾಡ್ತಾರೆ. ಒಂದು ಪ್ಲಾನಿನ ಪ್ರಕಾರ ರೀತು ರೂಮ್ಗೆ ಶಕುಂತಲಾ ಹೋಗ್ತಾರೆ. ಮಗಳ ಯೋಚನೆ ಮಾಡಬೇಡ, ಕಣ್ಣೀರು ಹಾಕ್ಬೇಡ ಅಂದಾಗ ಎಲ್ಲದಕ್ಕೂ ಕೂಡ ನೀವೇ ಕಾರಣ, ಇವತ್ತು ಬಂದು ನನ್ನ ಸಮಾಧಾನ ಮಾಡ್ತಿದ್ರ ನೀವು, ನಿಮ್ಮಿಂದಾನೇ ಅಲ್ವಾ ಭಾರ್ಗವಿ ಅವತ್ತು ಈ ಮನೇಲಿ ಉಳ್ಕೊಂಡಿದ್ದು, ಇವತ್ತು ನನ್ನ ಗಂಡ ನನ್ನ ಮದುವೆ ಆದ ದಿನ, ಇವತ್ತು ಮೊದಲನೇ ದಿನನೇ ನನ್ನ ಗಂಡ ದೂರ ಹೋಗಿದ್ದಾರೆ, ನನ್ನ ಗಂಡ ಜೈಲಲ್ಲಿದ್ದಾರೆ, ನನ್ನ ಮದುವೆ ಆಗಿರೋ ದಿನನೇ ಅಪ್ಪನ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ, ಇದು ಯಾವ ನನ್ನ ಹಣೆ ಬರ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಇದರ ನಡುವೆ ರೀತು ಕೈಯನ್ನ ಇಟ್ಕೊಂಡು ನಾಡಿ ಮಿಡಿತನ ಟೆಸ್ಟ್ ಮಾಡೋದ್ರ ಮುಖಾಂತರ ಆಕೆ ಪ್ರೆಗ್ನೆಂಟಾ ಇಲ್ವಾ ಅನ್ನೋದನ್ನ ಟೆಸ್ಟ್ ಮಾಡ್ಲಿಕ್ಕೆ ಶಕುಂತಲಾ ಮುಂದಾಗ್ತಿರ್ತಾರೆ. ಬಟ್ ಅಷ್ಟರಲ್ಲಿ ರೀತು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ಆ ಮತ್ತೆ ಶಕುಂತಲಾ ಇಬ್ರು ಕೂಡ ಪರಸ್ಪರ ಮಾತನಾಡ್ಕೋತಾರೆ. ನಾನು ಇನ್ನೇನು ರೀತುನ ಅಬ್ಸರ್ವ್ ಮಾಡಿ ನೋಡ್ತಿದ್ದೆ, ಬಟ್ ಅಷ್ಟರಲ್ಲಿ ಎದ್ದು ಹೋಗ್ಬಿಟ್ಲು ಅಂದಾಗ ಒಂದೇ ಅವಕಾಶ ಸಿಗಲ್ಲ, ತುಂಬಾ ಅವಕಾಶ ಸಿಗತ್ತೆ ಅಂತ ಹೇಳ್ತಾಳೆ ಭಾರ್ಗವಿ. ಆದ್ರೂ ಕೂಡ ನೀವು ಯಾಕೆ ನನ್ನ ಜೊತೆ ಇದ್ದೀರಾ, ಈ ಮನೆಯವರೆಲ್ಲರೂ ಕೂಡ ವಿರುದ್ಧವಾಗಿದ್ದಾರೆ ಅಂದಾಗ ನಿನ್ನ ಹತ್ರ ನ್ಯಾಯ ಇದೆ, ಜೊತೆಗೆ ಈ ಮನೆನ ಸರಿಪಡಿಸ್ಬೇಕಾಗಿದೆ, ಈ ಮನೆಯವ್ರ ಹತ್ರ ಯಾವುದನ್ನ ಕೂಡ ಸಾಕ್ಷಿ ಇಲ್ಲದೆ ಹೇಳೋಕ್ಕಾಗೋದಿಲ್ಲ, ಕಟಕಟೆಯಲ್ಲಿ ಹೇಗೆ ಸಾಕ್ಷಿ ತೋರಿಸ್ಬೇಕು ಹಾಗೆ ಈ ಮನೆಯಲ್ಲೂ ಕೂಡ ಸಾಕ್ಷಿಯನ್ನ ತೋರಿಸಿ ಸಾಬೀತುಪಡಿಸ್ಬೇಕಾಗತ್ತೆ. ಈ ಮನೆನ ನೀನು ಸರಿಪಡಿಸ್ತೀಯ ಅನ್ನೋ ನಂಬಿಕೆ ನಮಗಿದೆ, ನೀನು ಜೆ ಪಿ ಮುಂದೆ ನಿಂತು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ಆದ್ರೆ ನಾವು ಕಟ್ಟು ಬಿದ್ದು ಎಲ್ಲರೂ ಕೂಡ ಕೆಲಸ ಬಿಟ್ಟು ಈ ಮನೇಲಿ ಕುತ್ಕೊಂಡ್ವಿ, ಅದೇ ಕಾರಣಕ್ಕೆ ನೀನು ಈ ಮನೇನ ಸರಿಪಡಿಸ್ತೀಯ ಅನ್ನೋ ನಂಬಿಕೆಯಿಂದನೇ ನಾನು ನಿನ್ ಜೊತೆ ಇರೋದು ಅಂತ ಹೇಳ್ತಾರೆ. ಖಂಡಿತ ಅಜ್ಜಿ, ಖಂಡಿತ ಈ ಮನೆಯನ್ನ ಸರಿಪಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ ಭಾರ್ಗವಿ. ಅತ್ತ ಕಡೆ ಹೇಗಾದ್ರೂ ಮಾಡಿ ರೀತುನ ಕಂಡು ಹಿಡಿಬೇಕು ಅಂತ ಯೋಚನೆ ಮಾಡಿರ್ತಕ್ಕಂಥ ಶಕುಂತಲಾ ಶ್ರೀಮಂತ ಅವ್ರನ್ನ ಯೂಸ್ ಮಾಡ್ಕೊಂಡಿದ್ದೆ ನೀನು, ರೀತು ಅಷ್ಟು ಬೇಜಾರು ಮಾಡ್ಕೊಂಡಿದ್ರು ಹೋಗು ಸಮಾಧಾನ ಮಾಡ್ಲಿಲ್ವಲ್ಲ, ತಗೋ ಈ ಪಪಾಯನ ಕೊಟ್ಟು ಸಮಾಧಾನ ಮಾಡು ಅಂತ ಕಳಿಸ್ತಾರೆ. ಆ ಕಡೆ ರೀತು ಕೂಡ ಕೂತಿರ್ಬೇಕಿದ್ರೆ ಪಪಾಯ ಕೊಟ್ಟು, ನೋಡು ಪಾಪು ಈ ರೀತಿ ಎಲ್ಲ ಬೇಜಾರು ಮಾಡ್ಕೊಂಡಿರ್ಬೇಡ, ಖುಷಿ ಖುಷಿಯಾಗಿರ್ಬೇಕು ನೋಡು, ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಗೊತ್ತಾ, ಇದನ್ನ ತಿನ್ನು ಅಂತ ಹೇಳಿ ಪಪಾಯ ಕೊಡ್ತಾರೆ. ಈ ಕಡೆ ಪಪಾಯನ ತಿಂತಿರ್ತಾಳೆ ರೀತು. ಇದು ಹಾರ್ಟಿಗೆ ಒಳ್ಳೇದು, ದೇಹಕ್ಕೆ ಒಳ್ಳೇದು, ಜೊತೆಗೆ ಗರ್ಭಿಣಿಯರು ಇದನ್ನೆಲ್ಲ ತಿನ್ನಬಾರ್ದು ಅಂತ ಶ್ರೀಮಂತ್ ಅವರು ಹೇಳ್ತಿದ್ದಾಗೆ ರೀತು ಎಚ್ಚೆತ್ಕೊಂಡ್ಬಿಡ್ತಾಳೆ. ಹಾಗಾಗಿ ತೂತು ಇದು ಯಾಕೆ ಕೊಟ್ರಿ, ನನ್ಗೆ ಇದು ಇಷ್ಟ ಇಲ್ಲ ಅಂತ ಹೇಳಿ ಹಾಗೆ ಬಿಸಾಡ್ಬಿಡ್ತಾಳೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಏನಾಯ್ತು ಏನು ಅಂದಾಗ ರೀತುಗೆ ಭಯ ಶುರುವಾಗಿದೆ. ಅರ್ಜುನ್ಗೆ ಎಲ್ಲಿ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೋ ಅಂತ. ಆದ್ರೆ ಇಲ್ಲಿ ಶ್ರೀಮಂತ್ ಅವರು ನಾನು ಗರ್ಭಿಣಿಯರು ಪಪಾಯ ತಿನ್ಬಾರ್ದು ಅಂದ ತಕ್ಷಣ ಉಗಿದ್ಬಿಟ್ಲು ಅಂದಾಗ ಇಲ್ಲಿ ಅರ್ಜುನ ಏನಕ್ಕೆ ಈ ರೀತಿ ಮಾಡಿದ್ರಿ ಅಂತ ಹೇಳಿ ರೀತುನ ಮೊದಲು ಅಲ್ಲಿಂದ ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ ಡಾಕ್ಟರ್ ಹತ್ರ ತೋರಿಸ್ಬೇಕು ಅಂತ. ಈ ಕಡೆ ಶಕುಂತಲ ಮತ್ತೆ ಭಾರ್ಗವಿಗೆ ಒಂದ್ ಕ್ಷಣ ಅಚ್ಚರಿ ಆಗತ್ತೆ, ಏನಿದು ಗರ್ಭಿಣಿ ತಿನ್ಬಾರ್ದು ಅಂದ ತಕ್ಷಣ ಬಿಸಾಡ್ಬಿಟ್ಲಲ್ಲ, ಆಗಿದ್ರೆ ನಿಜಕ್ಕೂ ಗರ್ಭಿಣಿನ ಅಂತ. ಆದ್ರೆ ಈ ಒಂದು ವಿಷಯವನ್ನ ತಿಳ್ಕೊಳ್ಳೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿರ್ತಕ್ಕಂಥ ಭಾರ್ಗವಿ ರೀತುನ ಚೆಕಪ್ ಮಾಡಿಸೋದಕ್ಕೆ ಅಂತ ಹಾಸ್ಪಿಟಲ್ಗೆ ಹೋಗಿದ್ರೆ ಆಕೆ ಕೂಡ ಅಲ್ಲಿಗೆ ಹೋಗಿ ಆ ಒಂದು ವಿಷಯವನ್ನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಭಾರ್ಗವಿ ಮುಂದೆ ರೀತು ಮಾಡಿರ್ತಕ್ಕಂಥ ಕಳ್ಳಾಟ ಬೈಟ ಬಯಲಾಗತ್ತ? ಇಲ್ಲಿ ರೀತು ಅಣ್ಣನಿಗೆ ಸುಳ್ಳು ಹೇಳಿ ವಿಕ್ಕಿ ಜೊತೆ ಮದ್ವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಅಣ್ಣನ ಟ್ರ್ಯಾಪ್ ಮಾಡಿದ್ದು ಅರ್ಜುನ್ಗೆ ಗೊತ್ತಾಗತ್ತಾ? ಈ ಒಂದು ವಿಷಯ ಗೊತ್ತಾದ್ರೆ ಖಂಡಿತ ಅರ್ಜುನ್ ಏನ್ ಮಾಡ್ಬೋದು? ಕ್ಷಮೆ ಸಿಗತ್ತಾ ಇಲ್ಲಿ ರೀತುಗೆ? ಅಥವಾ ಕ್ಷಮೆ ಸಿಕ್ಕು ಕೂಡ ಇಲ್ಲಿ ಅರ್ಜುನ್ ಭಾರ್ಗವಿ ವಿರುದ್ಧವಾಗಿ ನಿಂತು ರೀತು ಬದುಕನ್ನ ಸರಿಪಡಿಸ್ಬೇಕು ಅಂತ ವಿಕ್ಕಿನ ಹೊರಗಡೆ ತರಬೇಕು ಅಂತ ತಾನೇ ಲಾಯರ್ ಆಗಿ ಎಂಟ್ರಿ ಕೊಡ್ತಾರೆ. ಏನಾಗುತ್ತೆ, ಯಾವ ರೀತಿ ಕತೆ ಮುಂದೆ ಸಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.